Srinivasapura ತಾಲೂಕಿನ ದಲಸನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿಚೆರುವು ಗ್ರಾಮದ ಎಸ್ಸಿ ಕಾಲೋನಿ ಅವ್ಯವಸ್ಥೆ ಬಗ್ಗೆ ನಮ್ಮ ಎಬಿ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಸುದ್ದಿ ಪ್ರಸಾರವಾದ ಮೇಲೆ ಅಧಿಕಾರಿಗಳು ಕಾಟಾಚಾರಕ್ಕಾಗಿ ಗ್ರಾಮಕ್ಕೆ ಭೇಟಿ ಕೊಟ್ಟು ಹೋಗಿದ್ದಾರೆ. ಇಂದು ಗಾಂಧಿ ಜಯಂತಿ ಪ್ರಯುಕ್ತ ಗ್ರಾಮದಲ್ಲಿ ಸ್ವಚ್ಛತೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾಟಾಚಾರಕ್ಕೆ ಸ್ವಚ್ಛತೆ ಮಾಡಿ ಫೋಟೋಶೂಟ್ಗೆ ಬಂದ ಅಧಿಕಾರಿಗಳು ಹಾಗೆಯೇ ಕಾಲ್ಕಿತ್ತಿದ್ದಾರೆ. ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿಗಳ ಮಾಹಿತಿ ಇದ್ದರೂ ನಿರ್ಲಕ್ಷ್ಯತನ ತೋರಿದ್ದು ಅಧಿಕಾರಿಗಳ ನಡೆ ವಿರುದ್ಧ ಸ್ಥಳೀಯರು ತಮ್ಮ ಆಕ್ರೋಶ ಹೊರಹಾಕುತ್ತಿದ್ದಾರೆ. ವರದಿ ರಫಿವುಲ್ಲಾ, AB News Kannada, Srinivasapura.
ಅಧಿಕಾರಿಗಳು ನೋಟಿಸ್ ಕೊಡಬೇಕು.
ನಮಸ್ತೆ, ನಾನು ಸುಮಾ. ಆ, ಶ್ರೀನಿವಾಸಪುರ ತಾಲೂಕು ದಳಸ್ನೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಕೊಡಿಚೆರುವು ಗ್ರಾಮದಲ್ಲಿ ಕೊಡಿಚೆರುವು ಗ್ರಾಮದ ಎಸ್ ಸಿ ಕಾಲೋನಿಯಲ್ಲಿ ಸರಿಸುಮಾರು ಎರಡು ವರ್ಷಗಳಿಂದ ಚ- ಚರಂಡಿ ವ್ಯವಸ್ಥೆ ಹದಗೆಟ್ಟಿತ್ತು. ಈ ಬಗ್ಗೆ ಪಿ ಡಿ ಒ ಮತ್ತು ಗ್ರಾಮ ಇ ಒ ಅಧಿಕಾರಿಗಳಿಗೆ ದೂರನ್ನು ನೀಡಿದ್ವಿ. ಅವರು ಯಾವುದೇ ಕಾರಣಕ್ಕೂ ಎಚ್ಚೆತ್ತುಕೊಂಡು ಏನು ಬ- ಪರಿಹಾರ ಒದಗಿಸುವಂಥ ಕೆಲಸ ಮಾಡಿರಲಿಲ್ಲ. ಹೀಗಾಗಿ ನಾವು ಸುದ್ದಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿ ಸುದ್ದಿನ ವರದಿ ಪ್ರಸಾರ ಮಾಡಿಸಿದ ನಂತರ ಎಚ್ಚೆತ್ತುಕೊಂಡಂತಹ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಇವತ್ತೇನು ಅಂಬ- ಆ, ಗಾಂಧಿ ಜಯಂತಿ ನಡೀತಾ ಇದೆ. ಗಾಂಧಿ ಜಯಂತಿ ದಿವಸ ಏನು ಚರಂಡಿ ವ್ಯವಸ್ಥೆಯನ್ನ ಸ್ವಚ್ಛ ಭಾರತ ಅಭಿಯಾನ ಅಂಡರಲ್ಲಿ ಬಂದು ಕ್ಲಿ- ಸ- ಅರ್ಧಂಬರ್ಧ ಕ್ಲೀನ್ ಮಾಡಿ ಹೋಗಿದ್ದಾರೆ.
ಯಾರ್ಯಾರು ಬಂದು ಯಾರ್ಯಾರು ಬಂದಿದ್ರಮ್ಮ ಇಲ್ಲಿ?
ಸಂಪೂರ್ಣ ಸರ್, ಇ ಒ ಮತ್ತೆ ಪಿ ಪಿ ಡಿ ಒ ಮತ್ತೆ ಗ್ರಾಮ ಪಂಚಾಯತಿ ಮೆಂಬರ್ಸ್ ಎಲ್ಲ ಬಂದಿದ್ರು ಸರ್. ಈಗ ಸಂಪೂರ್ಣವಾಗಿನೂ ನಮ್ಗೇನು ಇದು ಹೂಳ್ ತೆಗ್ಸುವಂತ ಕೆಲಸ ಮಾಡಿಲ್ಲ. ಅರ್ಧಂಬರ್ಧ ತೆಗ್ಸಿ ಕಾಟಾಚಾರಕ್ಕೆ ಫೋಟೋಗೋಸ್ಕರ ಮಾಡಿಸ್ಕೊಂಡು ಹೋಗಿದ್ದಾರೆ ಸರ್.
ಈಗ ತಮ್ಮ ಬೇಡಿಕೆ ಏನಮ್ಮ?
ಸರ್, ವ್ಯವಸ್ಥಿತವಾಗಿ ನಮಗೆ ಚರಂಡಿ ವ್ಯವಸ್ಥೆ ಬೇಕು. ಚರಂಡಿ ವ್ಯವಸ್ಥೆನ ಮಾಡಿಕೊಡ್ಬೇಕು.